ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು. ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು.
ಈಗ ರಾಮಚಂದ್ರ ಗೌಡ ನೆಕ್ಸ್ಟ್ MLA candidate ಅಂತ. ಈಗ ರಾಮಚಂದ್ರ ಗೌಡ ನೆಕ್ಸ್ಟ್ MLA candidate ಅಂತ.
ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೇರು ಸಮೇತ ಕಿತ್ತೆಸೆದು ಕಮಲ ಅರಳಿಸೋಣ: ಸೀಕಲ್ ರಾಮಚಂದ್ರಗೌಡ. ಬಿಜೆಪಿ ನೂತನ ಜಿಲ್ಲಾಧ್ಯಕ್ಷರಾಗಿರುವ ಸೀಕಲ್ ರಾಮಚಂದ್ರಗೌಡ ಅವರು ಜಿಲ್ಲಾಧ್ಯಕ್ಷರಾದ ಬಳಿಕ ಮೊದಲ ಬಾರಿಗೆ ದಿಬ್ಬೂರಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಭರ್ಜರಿ ಸ್ವಾಗತ ಹಾಗೂ ಶಕ್ತಿಯುತ ಕಾರ್ಯಕರ್ತರ ಸಮಾವೇಶ ನಡೆಯಿತು. ಸಾದಲಿ ಬಶೆಟ್ಟಹಳ್ಳಿ ಹೋಬಳಿಯ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ಹರ್ಷೋಲ್ಲಾಸದಿಂದ ಪಟಾಕಿ ಸಿಡಿಸಿ, ಹೂಮಳೆ ಸುರಿಸಿ ನೂತನ ಜಿಲ್ಲಾಧ್ಯಕ್ಷರನ್ನು ಅದ್ದೂರಿಯಾಗಿ ಸ್ವಾಗತಿಸಿದರು. ಪಕ್ಷದ ಶಕ್ತಿಯುತ ಪ್ರದರ್ಶನ ಜರುಗಿದ್ದು, ಜಿಲ್ಲೆಯಾದ್ಯಂತ ನಡೆಯಲಿರುವ ಸಂಘಟನಾ ಅಭಿಯಾನಕ್ಕೆ ಶಕ್ತಿ ತುಂಬುವ ಕಾರ್ಯವಾಗಿದೆ. ದಿಬ್ಬೂರಹಳ್ಳಿಯ ಮಾಸ್ತಿ ಅಯ್ಯಂಗಾರ್ ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದ ಸಮಾವೇಶದಲ್ಲಿ ಮಾತನಾಡಿದ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರವರು, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಜಡ ಬೇರುಗಳನ್ನು ಸಂಪೂರ್ಣವಾಗಿ ಕಿತ್ತೆಸೆದು ಕಮಲ ಅರಳಿಸಲು ಸಂಘಟಿತ ಶಕ್ತಿ ಅಗತ್ಯ. ಬಿಜೆಪಿ ಬೂತ್ ಮಟ್ಟದ ಕಾರ್ಯಕರ್ತರೇ ನಮಗೆ ಆಶಾಭಾರವಾದ ನವಭಾರತ ನಿರ್ಮಾಪಕರು ಎಂದು ಉತ್ಸಾಹಭರಿತವಾಗಿ ತಿಳಿಸಿದರು. ಮಾಜಿ ಶಾಸಕ ರಾಜಣ್ಣನವರು ಹಣವಿಲ್ಲದೆ ಜನರ ನಂಬಿಕೆಯಿಂದ ಗೆದ್ದಿದ್ದು ನಮಗೆ ಮಾದರಿ. ಇಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶಗಳು ಇನ್ನೂ ಅಭಿವೃದ್ಧಿ ಇಲ್ಲದೆ ವಂಚಿತವಾಗಿವೆ. ರೈತರ ಕಷ್ಟ ದುಃಖ ಅಂತ್ಯಗೊಳ್ಳಬೇಕಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಇನ್ನು ಮಾಜಿ ಸಂಸದ ಮುನಿಸ್ವಾಮಿ ಅವರು ಮಾತನಾಡಿ, ನಿಖಿಲ್ ಕುಮಾರಸ್ವಾಮಿ ಬಹಿರಂಗವಾಗಿ ಮುಂದಿನ ಬಾರಿಯೂ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಅಭ್ಯರ್ಥಿ ಬಿಎನ್ ರವಿಕುಮಾರ್ ಎಂಬ ಹೇಳಿಕೆ ನೀಡಿರುವ ಹಿನ್ನೆಲೆ ನಾವು ಸಹ ಬಿಜೆಪಿ ಪಾಳೆಯದಿಂದ ಸ್ಪಷ್ಟವಾಗಿ ಘೋಷಿಸುತ್ತೇವೆ. ಇವರಿಗೆ ಪರ್ಯಾಯವಾಗಿ ಸೀಕಲ್ ರಾಮಚಂದ್ರ ಗೌಡರವರೇ ನಮ್ಮ ಮುಂದಿನ ಶಾಸಕ ಅಭ್ಯರ್ಥಿ ಎಂದು ಘೋಷಿಸಿ ಕಾರ್ಯಕರ್ತರಲ್ಲಿ ನೂತನ ಉತ್ಸಾಹ ಹುಟ್ಟಿಸಿದರು. ಇನ್ನು ಮುಖ್ಯವಾಗಿ ಮುನಿಸ್ವಾಮಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ, ದಲಿತರ ಹಕ್ಕುಗಳಿಗೆ ಆಗಿರುವ ಅನ್ಯಾಯ ಹಾಗೂ ಭರವಸೆ ನೀಡಿದ ಯೋಜನೆಗಳನ್ನು ಈಡೇರಿಸದ ಕಾರಣಗಳನ್ನು ಗಂಭೀರವಾಗಿ ಟೀಕಿಸಿದರು. ಎಸ್ಸಿಪಿ, ಟಿಎಸ್ಪಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿದ್ದಾರೆ. ಇದು ದಲಿತ ಸಮುದಾಯಕ್ಕೆ ಮಾಡಿರುವ ಅನ್ಯಾಯ ಎಂದು ಕಿಡಿಕಾರಿದರು. ಅವರು ಮುಂದಾಗಿ ಪ್ರತಿ ಗ್ರಾಮದಲ್ಲಿ ಕನಿಷ್ಠ 400 ಮತಗಳ ಗುರಿ ಇರಲಿ, ಮತದಾರರನ್ನು ಸಂಘಟಿಸೋಣ, ಇದು ಕಾಂಗ್ರೆಸ್ ನಿರ್ಮೂಲನೆಗಾಗುವ ಅವಕಾಶ ಎಂಬುದು ಕಾರ್ಯಕರ್ತರಿಗೆ ನೀಡಿದ ಸ್ಪಷ್ಟ ಸಂದೇಶ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದ್ ಗೌಡ, ನಗರ ಮಂಡಲ ಅಧ್ಯಕ್ಷ ನರೇಶ್, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರ ಗೌಡ ಸೇರಿದಂತೆ ಬಶೆಟ್ಟಹಳ್ಳಿ ಹಾಗೂ ಸಾದಲಿ ಹೋಬಳಿಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ವ್ಯಕ್ತಿತ್ವ ಹೊಂದಿರತಕ್ಕಂಥ ನಮ್ಮ ಶಿಡ್ಲಘಟ್ಟ ಏಕೈಕ ನಾಯಕರು ಮುನ್ಶಾಮಪ್ಪನವರ ಆದರ್ಶಗಳನ್ನು ನಾವು ಕೂಡ ಸಾಕಷ್ಟು ಕೇಳ್ತಾ ಇದ್ವಿ, ಓದ್ತಾ ಇದ್ವಿ, ನೋಡ್ತಕ್ಕಂಥ ಅವಕಾಶ ನಮ್ಗಿರ್ಲಿಲ್ಲ. ಆದ್ರೆ ಇವತ್ತು ಅವರ ಹಾದಿಯಲ್ಲಿ ಇವತ್ತು ರಾಜಣ್ಣವರು ಕೂಡ ಅವ್ರ MLA ಆಗಿರ್ಬೇಕಾದ್ರೆ 5 ವರ್ಷ ವಿರೋಧ ಪಕ್ಷದಲ್ಲಿ ಅವರು ಈ ಕ್ಷೇತ್ರದನ್ನ 7ನೇ ಸ್ಥಾನಕ್ಕೆ ತಗೊಂಬರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಕೀರ್ತಿ ಅವ್ರಿಗಿದೆ. ಅದ್ರ ಜೊತೆಗೆ ನಮ್ಮ ಈ ದಿಬ್ಬೂರಹಳ್ಳಿ ರಾಜಣ್ಣ ಮೊಟ್ಟ ಮೊದಲ ಬಾರಿಗೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಆಯ್ಕೆ ಮಾಡಿಕೊಂಡು ನಾನು ಒಂದು ಇಲ್ಲಿ ಅಭ್ಯರ್ಥಿಯಾಗಿ MLA ಆಗ್ಬೇಕು ಅಂತ ಮಾತಾಡ್ತಿರ್ಬೇಕಾದ್ರೆ ಯಾರೊಬ್ಬರೂ ಹೇಳಿಲ್ಲ ನೀನು ಅಲ್ಲಿ ಹೋಗ್ಬೋದು, ಕೆಲಸ ಮಾಡ್ಬೋದು ಅಂತ. ಒಬ್ಬೇ ಒಬ್ಬ ವ್ಯಕ್ತಿ ಕೂಡ ಹೇಳಿಲ್ಲ. ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಇವತ್ತು ಇಲ್ಲಿ ಏನು ನೆಲೆ ಬಿದ್ದಿರ್ತಕ್ಕಂಥ ನೆಲವಾಸಿಗಳಿರ್ತಕ್ಕಂಥ ಕಾಂಗ್ರೆಸ್ ತಳಮಟ್ಟದಿಂದ ಅವತ್ತಿಂದ ನಮ್ಮ ಲೀಡರ್ಗಳು ನಮ್ಮ ಒಂದ್ಸರಿ ನಂಬಿದ್ರೆ ನಂಬಿಕೆಯಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರ ಇರ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ದುಡ್ಡು ಕಾಸು ಏನು ಎಕ್ಸ್ಪೆಕ್ಟ್ ಮಾಡ್ದಿರೋ ದುಡ್ಡುಗಳು ಕೊಟ್ಟು ಗೆಲ್ಲಿಸ್ತಕ್ಕಂಥ ನಿದರ್ಶನನೇ ಇಲ್ಲಿದೆ. ಈ ಕ್ಷೇತ್ರದಲ್ಲಿ ದುಡ್ಡು ಕೊಟ್ಟು ಗೆಲ್ಲಿಸ್ತಕ್ಕಂಥ ನಿದರ್ಶನ ನಿಮ್ಮ ಮುಂದೆ ಇದೆ. ರಾಜಣ್ಣವರು ಯಾರು ಒಬ್ಬರಿಗೆ ದುಡ್ಡು ಕೊಟ್ಟು ರಾಜಕಾರಣ ಮಾಡಿದವರಲ್ಲ. ಆ ತರ ಕ್ಷೇತ್ರ ಈ ಕ್ಷೇತ್ರ, ಸ್ವಾಭಿಮಾನ ಕ್ಷೇತ್ರ. ಈ ಕ್ಷೇತ್ರ ಅಡಿಪಾಯಿಗೆ ಬಿದ್ದೋಗ್ಬಿಡಿ, ಹಿಂದಕ್ಕೆ ಬಿದ್ದೋಗ್ಬಿಟ್ಟಿದೆ ಜಿಲ್ಲೆ. ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ಸಾಕಷ್ಟು ಹಳ್ಳಿಗಳಿಗೆ ಇದುವರೆಗೂ ಇನ್ನ ರಸ್ತೆಗಳು ಇಲ್ಲ. ಮೊನ್ನೆ ನಾನು ಎಸ್ ದೇವಗಣಿಗೆ ಹೋಗ್ಬೇಕಂತ ಹೇಳಿದ್ರೆ ಗಡಿ ಮಿಂಚಣೆ ಒಳಗಡೆಯಿಂದ ಹೋಗ್ಬೇಕಾದ್ರೆ ಎಲ್ಲ ರೋಡ್ ಒಳಗಡೆಗೆ ಕತ್ತಾಳೆಗಳು, ಮುಳ್ಳುಗಳು ಇನ್ನ ದಾರಿಗೆ, ಅದು ಕೂಡ ಕ್ಲೀನ್ ಮಾಡಿಲ್ಲ, ಅದಕ್ಕೆ ಗುಂಡಿಗಳು ಕೂಡ ಮುಚ್ಚಿಲ್ಲ. ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ನನ್ನ ಒಂದೇ ಧ್ಯೇಯ, ದೇಶದಲ್ಲಿ 1-2 ಇರ್ತಕ್ಕಂಥ MP ಬಿಜೆಪಿಯಲ್ಲಿ ಇವತ್ತು ನಮ್ಮ ಇಡೀ ದೇಶ ಕೇಸರಿಮಯ ಆಗಿದೆ, ಬಿಜೆಪಿ ಆಗಿದೆ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಇರ್ತಕ್ಕಂಥ ಎಲ್ಲ ರೈತರ ಬಾಂಧವಗಳಿಗೆ ಯಾವ ಬೆಲೆ ಇಟ್ಟರು ಬೆಳೆ, ಈ ಒಂದು ಮಾವಿನಕಾಯಿಗೆ ಹಾಕಿದ್ರು ಬೆಲೆ ಬರಲಿಲ್ಲ, ಟೊಮೆಟೊ ಹಾಕಿದ್ರು ಬೆಲೆ ಬರಲಿಲ್ಲ, ತರಕಾರಿ ಹಾಕಿದ್ರ ಬೆಲೆ ಬರ್ತಿಲ್ಲ. ತಮ್ಮ ಮಕ್ಕಳಿಗೆ ಈ ಒಂದು ಈರುಳ್ಳಿ ಬೆಳೀತಾ ಇದ್ರ ಅದು ಎಕ್ಸ್ಪೋರ್ಟ್ ನಿಂತೋಗಿದೆ, ಬೆಲೆ ಬಂದಿಲ್ಲ. ಕಷ್ಟಪಟ್ಟು ರೈತರ ಮನೆಗಳಲ್ಲಿ ಮಕ್ಕಳನ್ನ ಓದಿಸ್ತಕ್ಕಂಥ ಕೆಲಸ ಮಾಡಿ ಆ ಮಕ್ಕಳನ್ನ ಬೆಂಗಳೂರಿಗೆ ಏನೋ ಒಂದಷ್ಟು ಕೆಲಸ ಮಾಡ್ಲಿ ಅಂತ ಕೆಲಸ ಆದ್ಮೇಲೆ ಇರತಕ್ಕಂಥ ನಮ್ಮ ರೈತ ಬಾಂಧವರು ಅನಾಥರಾಗಿ ಹೋಗ್ತಾ ಇದ್ರು, ರೇಟ್ ಸಿಗ್ತಾ ಇಲ್ಲ. ಸುಮಾರು ಜನ ರೈತರು ಖಾಲಿ ಮಾಡಿ ಅವ್ರ ಮಕ್ಕಳ ಹತ್ರ ಹೋಗ್ಬಿಟ್ಟಿದ್ದಾರೆ ಬೆಂಗಳೂರಿಗೆ. ಆ ತರ ಪರಿಸ್ಥಿತಿ ಇದೆ. ಇವತ್ತು ನಮಗೆ ಏರ್ಪೋರ್ಟ್ ತುಂಬಾ ಹತ್ರ ಇರೋದ್ರಿಂದ ಶಿಡ್ಲಘಟ್ಟಕ್ಕೆ ಶಿಡ್ಲಘಟ್ಟದಿಂದ ಏರ್ಪೋರ್ಟ್ ಹತ್ರ ಇರ್ತಕ್ಕಂಥ ಬೆಂಗಳೂರು ಡೆವಲಪ್ಮೆಂಟ್ ಹತ್ರ ಕೆಲಸಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಶಿಡ್ಲಘಟ್ಟನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಣ ತೊಟ್ಟು ಇಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರನ ತಗೊಬಂದ ಕೆಲಸ ಮಾಡಬೇಕು ಅಂತ ನಾನು ಇವತ್ತು ಸಾಕಷ್ಟು ಬಿಜೆಪಿ ಮೆಂಬರ್ಶಿಪ್ ಮಾಡಾಕ ಊರೂರು ಹೋದಾಗ ಯಾರು ಕೇಳಿದ್ರು ಬಿಜೆಪಿ ಮೆಂಬರ್ಶಿಪ್ ಕೊಡಲ್ಲ ಅಂತ ಹೇಳಿಲ್ಲ. ಪಕ್ಷ ಯಾವುದೇ ಇರ್ಬೋದು, ಅವರು ಪಕ್ಷಕ್ಕೆ ಓಟು ಯಾವುದೇ ಹಾಕಿರ್ಬೋದು. ಕೆಲವು ನಾಯಕರು ದಿಟ್ಟವಾಗಿ ಕಾಂಗ್ರೆಸ್ ಇರ್ಬೋದು, ಬೇರೆ ಪಕ್ಷ ಇರ್ಬೋದು ಇರ್ತಾರೆ. ಆದ್ರೆ ಅವ್ರು ಬಿಟ್ಟರೆ ಮತದಾರರು ಇದೇ ಕ್ಷೇತ್ರದಲ್ಲಿ ಬಿಜೆಪಿಗೆ MP ಚುನಾವಣೆ ಬಂದಾಗ ಮೆಜಾರಿಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ಅಂದ್ರೆ ಬಿಜೆಪಿ ವೋಟರ್ಸ್ ಇರ್ತಕ್ಕಂಥ ಕ್ಷೇತ್ರ. ಆದ್ರೆ ಇಲ್ಲಿ ಸ್ಥಳೀಯವಾಗಿ ನಮ್ಮ ಇರ್ತಕ್ಕಂಥ ನಾಯಕರಿಗೆ ಭರವಸೆ ಕೊಟ್ಟು ನಿಲ್ತೀವಿ, ನಿಮ್ ಜೊತೆ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ಒಂದು ಏನು ಈಗ ರಾಜಣ್ಣವರು ಆದಾದ್ಮೇಲೆ ಮತ್ತೆ ವಾಪಸ್ಸು ಯಾರು ಸಿಗದೆ ಇರೋದ್ರಿಂದ ಕಾರಣ ನಮ್ಮ ಪಕ್ಷ ತುಂಬಾ ಹಿಂದಕ್ಕೆ ಉಳಿದಿತ್ತು. ಇವತ್ತು ನಮ್ಮ ಪಕ್ಷ ಕಟ್ಟತಕ್ಕಂಥ ಕೆಲಸ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ನಮಗೆ ಜಿಲ್ಲೆಯಲ್ಲಿ ಕೂಡ ಒಂದು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಾಯಕರು ಸಾಕಷ್ಟು ಗಮನಿಸಿದ್ದಾರೆ, ಜಿಲ್ಲೆಯಲ್ಲಿ ಯಾರಿಗೆ ಆಸಕ್ತಿ ಇದೆ, ಯಾರು ಕೆಲಸ ಮಾಡ್ತಾರೆ, ಯಾರು ಕೊಟ್ರೆ ಈ ಪಕ್ಷನ ಮುಂದಕ್ಕೆ ತಗೊಂಡೋಗ್ತಾರೆ ಆಸಕ್ತಿ ಇದೆ ಅಂತ ಅಳೆದು ತೂಗಿ ಮಾಡಿ ನನಗೊಂದು ಗೌರವಯುತವಾಗಿ ಅವರನ್ನು ಗೌರವಿಸಿದ್ದಾರೆ. ನನ್ನ ಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಏನು ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೂ ಕಾಲಿಗೆ ಚಕ್ರ ಕಟ್ಕೊಂಡು ನಮ್ಮ ಪಕ್ಷನ ಈ ಸರಿ ಶಿಡ್ಲಘಟ್ಟದಲ್ಲಿ ಮೊದಲನೇ ಆದ್ಯತೆಗೆ ಕೆಲಸಕ್ಕಂತ ತಾವೆಲ್ಲ ಒಂದೊಂದು ಬೂತಲ್ಲಿ ಕೂಡ ಆ ಬೂತ್ ಕಮಿಟಿಯಲ್ಲಿ ಇರ್ತಕ್ಕಂಥವ್ರು ಒಬ್ರು 10 ಜನ ಬೂತ್ ಕಮಿಟಿಯಲ್ಲಿ ಒಬ್ಬೊಬ್ರು 20 ಓಟು, 30 ಓಟು, 50 ಓಟು ಹಾಕಿದ್ರೆ ಸಾಕು, ನಾವು ಇಲ್ಲಿ ಗೆಲ್ತಕ್ಕಂಥ ಕೆಲಸ ಆಗುತ್ತೆ. ತಾವೆಲ್ಲ ಏನಿದ್ರ ಒಂದು ಬೂತಲ್ಲಿ ಒಂದು ಬೂತ್ ಕಮಿಟಿಯಲ್ಲಿ ಇರ್ತಕ್ಕಂಥ ಒಬ್ಬರ ಜವಾಬ್ದಾರಿ ಕೇವಲ 20, 30, ಒಂದು 5, 6 ಫ್ಯಾಮಿಲಿ, 10 ಫ್ಯಾಮಿಲಿ ಜವಾಬ್ದಾರಿ ತಾವು ದಯವಿಟ್ಟು ತಗೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚು ಮತ ಗಳಿಸ್ಕೊಂಡು ಬಿಜೆಪಿ ಗೆಲ್ತಕ್ಕಂಥ ನಾವೆಲ್ಲ ಒಟ್ಟೊಟ್ಟಿಗೆ ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋಣ. ನಮ್ಮಲ್ಲಿ ಇವತ್ತೇನು ಬೂತ್ ಕಮಿಟಿ ಮಾಡ್ತಕ್ಕಂಥ ಕೆಲಸ, ಸಂಘಟನೆಯಲ್ಲಿ ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸ, ಮಂಡಲದಲ್ಲಿ ಕೊಡ್ತಕ್ಕಂಥ, ನಗರದಲ್ಲಿ ಕೊಡ್ತಕ್ಕಂಥ ಜವಾಬ್ದಾರಿ ಕೊಡ್ತಕ್ಕಂಥ ಈ ಸಂಘಟನಾ ಪರ್ವ ಕಾರ್ಯಕ್ರಮ ಚಾಲು ಮಾಡಿದೀವಿ. ಈಗ ನಮ್ಮ ಅತಿ ಹೆಚ್ಚು ಆಸಕ್ತಿ ಇರ್ತಕ್ಕಂಥವ್ರಿಗೆ ಜವಾಬ್ದಾರಿ ಕೊಟ್ಟು ಮುಂದಿನ ದಿನಗಳಲ್ಲಿ ನಾವೆಲ್ಲ ಪಕ್ಷ ಗಟ್ಟಿಯಾಗಿ ಕಟ್ಟೋಣ ಅಂತೇಳಿ ತಮ್ಮೆಲ್ಲರ ಒಂದು ಆಶೀರ್ವಾದದೊಂದಿಗೆ ನಮ್ಮ ಬಿಜೆಪಿ ಗಟ್ಟಿಯಾಗಿದೆ ಅಂತ ತೋರಿಸಿದೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಶಿಡ್ಲಘಟ್ಟಕ್ಕೆ ಸ್ಥಾನಮಾನ ಸಿಕ್ಕಿದೆ. ಈ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ನಾಯಕರಿಗೆ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಸಂಸದರಾದ ಸುಧಾಕರ್ ಅವರಿಗೆ, ಹಾಗೆ ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥ ನೀವು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ತಮ್ಗೆಲ್ಲರಿಗೂ ಧನ್ಯವಾದವನ್ನ ಹರಿಸ್ತಾ ನನಗೆ ಒಂದು ಅವಕಾಶ ಕೊಟ್ಟು ನಾಲ್ಕು ಮಾತನ್ನು ಆಡ್ತಕ್ಕಂಥ ಏನು ಅವಕಾಶ ಕೊಟ್ಟಿದ್ದು ತಮಗೂ ಒಂದು ಸ್ಥಾನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
2.5 ವರ್ಷ ಇದ್ದಂತ ಸಂದರ್ಭದಲ್ಲಿ NDA ಅಭ್ಯರ್ಥಿಯಾಗಿ ಸೀಕಲ್ ರಾಮಚಂದ್ರ ಗೌಡರು ಬರ್ಬೇಕಾ, ಇಲ್ಲಾಂದ್ರೆ ಈಗ ಇರ್ತಕ್ಕಂಥ ರವಣ್ಣರ್ ಬರ್ಬೇಕಂತ ಹೇಳಿ ಪಕ್ಷದ ಹೈಕಮಾಂಡ್ ಅವರು, ಕುಮಾರಣ್ಣವರು, ನಮ್ಮ ವಿಜೇಂದ್ರಣ್ಣವರು, ನಮ್ಮ ನಡ್ಡಾಜಿಯವರು, ನಮ್ಮ ಅಶೋಕ್ ಅಣ್ಣವರು ಎಲ್ಲಾರು ಸೇರಿ, ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅಣ್ಣವರು ಎಲ್ಲಾರನ್ನು MP ಅವರು ಎಲ್ಲಾರು ಸೇರಿ ಡಿಸೈಡ್ ಮಾಡ್ತಾರೆ. ಆದ್ರೆ ಮೊದ್ಲೇ ಡಿಸೈಡ್ ಮಾಡೋದು, ಮೊದ್ಲೇ ಹೇಳೋದು ತಪ್ಪಲ್ವಾ? ಹಂಗಾಗಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಇರ್ಲಿ ಪರವಾಗಿಲ್ಲ, ನಾವು ಹೇಳ್ಬಿಡ್ತೀವಿ ಸೀಕಲ್ ರಾಮಚಂದ್ರ ಗೌಡ ನೆಕ್ಸ್ಟ್ MLA candidate ಅಂತ. ಏನ್ ತಪ್ಪೇನಿಲ್ಲಲ್ಲ, ನೋಡ್ಕೊಂಡು ಮಾತಾಡ್ಬೇಕು. ಯಾಕಂದ್ರೆ ಎಲ್ಲಾರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೇನೆ ಇಲ್ಲಿ NDA ಅಭ್ಯರ್ಥಿ ಗೆಲ್ಲಕ್ಕಾಗೋದು. ಹಂಗಾಗಿ ಅವ್ರವ್ರ ಪಕ್ಷದ ಅಭಿಮಾನ ಅವ್ರಿಗಿದ್ದೇ ಇರುತ್ತೆ, ಅದಿರ್ಬೇಕು. NDA ಅಭ್ಯರ್ಥಿನ ನಾವು ಗೆಲ್ಸ್ಕೊಳ್ಳಂತ ನಿಟ್ಟಿನಲ್ಲಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಣ್ಣವ್ರು ಏನಾದ್ರೂ ಹೇಳ್ಬೋದಿಲ್ಲ, ನಾನೇನಾದ್ರೂ ಹೇಳ್ಬೋದು, ಡಿಸೈಡ್ ಮಾಡೋದು ಪಾರ್ಟಿ ಹೈಕಮಾಂಡು. ಅದಕ್ಕೋಸ್ಕರ ನಾವು ಯಾರನ್ನೇ ಅಭ್ಯರ್ಥಿ ಕೊಟ್ರೆ ನಾವು ಕೆಲ್ಸ ಗೆಲ್ಸ್ಕೊಂಡು ನಾವು MLA ಮಾಡಿ ಕಳ್ಸೋದಕ್ಕೆ ನಾವು ರೆಡಿಯಾಗಿರ್ಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ರೆ, ಚೆನ್ನಾಗಿ ವೋಟರ್ಸ್ ನಾವು ರೆಡಿ ಮಾಡ್ಕೊಂಡ್ರೆ ಸೀಕಲ್ ರಾಮಚಂದ್ರ ಗೌಡ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ನಾವು ಎಲ್ಲರನ್ನೂ ಕೇಳಂತ ಅವಕಾಶಗಳಿರ್ತೈತೆ. ಅದಕ್ಕೋಸ್ಕರ ಪ್ರತಿ ಊರುಗಳಲ್ಲೂ ನಮ್ಮ ಪಕ್ಷದ ಸಂಘಟನೆ ಕೆಲಸಗಳನ್ನ ಮಾಡಬೇಕು. ನಾವು ಪಕ್ಷದ ಸಂಘಟನೆ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಸೇಫ್ಟಿ ಇರುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಇದ್ರೆ ಅವರೆಲ್ಲ ಟೋಟಲ್ ಆಗಿ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಾವು ಈ ದೇಶ ನಮ್ದು, ನಮ್ಮ ದೇಶದಲ್ಲಿ ಯಾರೇ ಇದ್ರೆ ಕೂಡ ನಮ್ಮ ಮಾತು ಕೇಳ್ಕೊಂಡಿರೋದು ಹಿಂದೂಸ್ತಾನ. ಯಾವ್ದಿದು? ಹಿಂದೂಸ್ತಾನ. ನಮ್ಮ ಮಾತು ಕೇಳದೆ ಇರ್ತಕ್ಕಂಥವ್ರು ಯಾರು ನಮ್ಗೆ ಬೇಡ ಅಂತ ಹೇಳಿ ಹೋದ್ರೆ ಅವರೆಲ್ಲ ಪಾಕಿಸ್ತಾನದಲ್ಲಿ ಅವರೇ. ಅದಕ್ಕೋಸ್ಕರ ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೋ ಅವ್ರು ದಯವಿಟ್ಟು ಹೋಗ್ಬಿಡ್ರಿ ಪಾಕಿಸ್ತಾನಕ್ಕೆ. ಅವರು ಭಿಕ್ಷೆ ಬೇಡ್ತಾವ್ರು, ನೀವು ಭಿಕ್ಷೆ ಬೇಡ್ಕೊಂಡಿದ್ದವ್ರಿ. ಅದು ಬಿಟ್ಟು ಇಲ್ಲಿರೋದೇ ಆದ್ರೆ ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗುತ್ತೆ. ಆ ನಿಟ್ಟಲ್ಲಿ ಇವತ್ತು ಸೀಕಲ್ ರಾಮಚಂದ್ರ ಗೌಡರು ಏನು ಅಭಿನಂದನಾ ಸಮಾರಂಭ ನೀವು ಇಟ್ಕೊಂಡಿದ್ದೀರಿ, ಎರಡು ಹೋಬಳಿ ಸೇರಿ ನಿಮ್ಗೆಲ್ಲ ಆ ಭಗವಂತ ಭಾರತ್ ಮಾತೆ ಒಳ್ಳೇದ್ ಮಾಡ್ಲಿ. ಸೀಕಲ್ ರಾಮಚಂದ್ರ ಗೌಡರನ್ನ ಮುಂದಿನ ಶಾಸಕರಾಗಿ ನಮ್ಮ ವಿಧಾನಸೌಧಕ್ಕೆ ಹೋಗ್ಲಿ. ನಾವು ನೋಡ್ರಿ, ಅಧಿಕಾರಕ್ಕೋಸ್ಕರ ಕಿತ್ತಾಡೋರಲ್ಲ. MP ಮಾಡಿದ್ರು ನೀವೆಲ್ಲಾರು, ಹೈಕಮಾಂಡ್ ತೀರ್ಮಾನ ಮಾಡ್ತು, ರೇ NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅಂತ ನನ್ನ ತಮ್ಮ ಓಟ್ ಹಾಕ್ರಿ ಅಂತ ಹೇಳಿ ನಾವು ಜೊತೆನಾಗ ನಿಂತ್ಕೊಂಡು ಓಟ್ ಹಾಕಿ ಅವ್ರನ್ನ ಕೆಲಸ ಮಾಡಿ ನೀವೆಲ್ಲ ಸೇರಿ ಗೆಲ್ಸ್ಕೊಟ್ರಿ. ಆತರ ನಾವೆಲ್ಲ ಕಾರ್ಪೊರೇಟರ್ ಆಗಿದ್ದಂತವ್ರನ್ನ MP ಮಾಡಿರ್ತಕ್ಕಂಥವ್ರು ನೀವೇ. ನೆಕ್ಸ್ಟ್ ನೀವು ಸೀಕಲ್ ರಾಮಚಂದ್ರ ಗೌಡ್ರನ್ನ MLA ಮಾಡಂತವ್ರು ನೀವೇ. ಜನಾದೇಶ ಬಿಟ್ಟು ಜನ ತೀರ್ಮಾನ ತಗೊಂಡ್ರೆ ಅದಕ್ಕೆ ಮುಂದೆ ಯಾರು ದೊಡ್ಡವರಿಲ್ಲ. ಪಕ್ಷದಲ್ಲಿ ಏನ್ ಡಿಸೈಡ್ ತಗೊಂತಾರೋ ಅದಕ್ಕೆಲ್ಲ ನಾವು ಭದ್ರಾಗಿರೋಣ.